ನಾನು ಬೆಳಗಾವಿ ಜಿಲ್ಲೆಯ ಬೆಳಗಾವಿ ನಗರ ಹತ್ತಿರದಲ್ಲಿರುವಂಥ ಒಂದು ಹೊನಗಾ ಗ್ರಾಮದಲ್ಲಿದ್ದೀನಿ. ಈ ಹೊನಗಾ ಗ್ರಾಮದಲ್ಲಿ ನಾರೊಟಿ ಹೈಟೆಕ್ ನರ್ಸರಿ ಅಂತ ಒಂದಿದೆ.
ಇಲ್ಲ.
ಈ ಹೈಟೆಕ್ ನರ್ಸರಿಲಿ ಒಂದು ಶೋ ಎಲ್ಲ ರೀತಿಯ ಶೋಕಿ ಒಂದು ಗಾರ್ಡನ್ ಸಂಬಂಧಪಟ್ಟಂತ ಒಂದು ಸಸ್ಯಗಳನ್ನ ತಯಾರು ಮಾಡ್ತಾರೆ, ಒಂದು ಶೋ ಪ್ಲಾಂಟ್ಗಳನ್ನ ಮತ್ತು ಕೃಷಿಗೆ ಸಂಬಂಧಪಟ್ಟಂತ ಒಂದಷ್ಟು ಸಸ್ಯಗಳನ್ನ ತಯಾರು ಮಾಡ್ತಾರೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಒಂದು ಎಲ್ಲ ಮಾಹಿತಿ ತಗೋಣ ಮತ್ತು ಅವರು ಪರಿಚಯ ಮಾಡ್ಕೊಂಡು ಬನ್ನಿ. ನಮಸ್ತೆ ಸರ್.
ನಮಸ್ಕಾರ.
ಸರ್, ತಮ್ಮ ಹೆಸರು?
ರಾಜು ನರೋಟಿ.
ಹಾಂ ಸರ್.
ರಾಜು ವಿಠಲ್ ನರೋಟಿ ಅಂತ.
ಹಾಂ.
ನಾವು ಪೇಲಾದಿಂದನೂ ಇದ್ರಲ್ಲಿ ಭಾಳ ಅಂದ್ರೆ ಒಂದು 15 ವರ್ಷ ಆಯ್ತ್ರಿ.
ಹಾಂ.
ಪೇಲಾ ನಾವು ಲ್ಯಾಂಡ್ಸ್ಕೇಪಿಂಗ್ ಗಾರ್ಡನ್ ಮಾಡ್ತಿದ್ವಿ.
ಹಾಂ.
ಮಾಡ್ತಾ ಮಾಡ್ತಾ ಏನಾಯ್ತ್ರಿ, ಒಂದ್ ಸ್ವಲ್ಪ ಏನೋ ಒಂದ್ ಹವಿ ಬಂತು.
ಹಾಂ.
ಹವಿ ಬರೋಣ ಸ್ವಲ್ಪ ಏನೋ ಒಂದ್ ಮಾಡೋಣ, ಒಂದ್ ಏನೋ ಒಂದ್ ಜನಕ್ಕೆ ಅನುಕೂಲ ಮಾಡಿ ಕೊಡೋಣ ಅಂತ ಹೇಳಿಕೆರೆ ಇದರಲ್ಲಿ ಕೈ ಹಾಕಿದ್ದು.
ಹ್ಞೂ.
ಆದ್ರೂ ಏನೋ ಒಂದ್ ಸ್ವಲ್ಪ ಕಷ್ಟ ಹೆಚ್ಚೈತ್ರಿ.
ಹ್ಞೂ. ಅದೇ ಕೃಷಿ ಅಂದ್ರೆ ಸ್ವಲ್ಪ ಹ್ಞೂ.
ಇನ್ಕಮ್ ಕೃಷಿ ಅಂದ್ರೆ ಕಷ್ಟ ಹೆಚ್ಚ, ಲೇಬರ್ ಸಿಗಲ್ಲ, ಲೇಬರ್ ಸಮಸ್ಯೆ ಹೆಚ್ಚಿದೆ.
ಹ್ಞೂ. ಹ್ಞೂ.
ಒಂದ್ ಸ್ವಲ್ಪ ಏನೋ ಒಂದ ಈಗ ಒಂದು ಸುಮಾರು 4ರಿಂದ ಇದು 5ನೇ ವರ್ಷ ಚಾಲೂ ಐತ್ರಿ ಜನವರಿಗೆ.
ಹಾಂ ಹಾಂ.
ಸ್ವಲ್ಪ ಏನೋ ಮಾಡ್ಕೊಂತ ಬಂದೇವಿ.
ಹಾಂ.
ಆದ್ರೂ ಈಗ ಗಿಡಗೋದ್ ಹೆಂಗೈತ್ರಿ, ಒಂದೊಂದ್ ಸೀಸನ್ದಾಗ ಹೆಚ್ಚು ಇದಾಕೈತ್ರಿ, ಒಂದೊಂದ್ ಸೀಸನ್ದಾಗ ಕಮ್ಮಿನೂ ಆಕೈತ್ರಿ. ಹಿಂಗ ಆಕತ್ ಹೋದ್ರಿ.
ಸರ್, ಇದು ಜಮೀನು ತಮ್ಮ ಸ್ವಂತ ಅಥವಾ ಏನು? ಹಾಂ, ಲೀಸ್ ಮೇಲೆ ತೊಗೊಂಡಿದ್ದೀರಿ.
ಇಲ್ಲ ಇಲ್ಲ, ಲೀಸ್ ಮ್ಯಾಗ ಸರ್, ಲೀಸ್ ಮ್ಯಾಗ ಸರ್.
ಹಾಂ. ಅದಕ್ಕಿಂತ ಮುಂಚೆ ನೀವು ಈ ನರ್ಸರಿ ಮಾಡ್ಬೇಕಂತ ಹೆಂಗೆ ಪ್ಲಾನ್ ಮಾಡ್ಕೊಂಡು ಮತ್ತೆ ನೋಡ್ಕೊಂಬಂದಿದ್ರು ಅಥವಾ ನೀವು ವಿಚಾರ ಮಾಡ್ಕೊಂಬಂದ್ರಿ?
ಇಲ್ಲ ಸರ್, ನಾವು ಏನಾಗಿತ್ರಿ, ಫಸ್ಟ್ ಗಾರ್ಡನ್ ಮಾಡ್ತಿದ್ರಿ.
ಹ್ಞೂ. ಹಾಂ.
ಇಲ್ಲೆಲ್ಲಿ ಸಹ ಹತ್ರ ಗಿಡಗಳು ಸಿಗ್ತಿರ್ಲಿಲ್ಲ.
ಹಾಂ.
ಹೋದ್ರೆ ಪುನಃ ಆಂಧ್ರಾಕ್ ಹೋಗ್ತಾ ಬೇಕಾಗಿತ್ತು.
ಹಾಂ. ಹ್ಞೂ.
ಆ ನಂತರ ಏನ್ ಮಾಡಿದ್ವಿ, ಒಂದ್ ಸ್ವಲ್ಪ ನಾವೊಂದ್ ಮಾಡಿ ನೋಡೋಣ, ಹೆವಿ ಬಂತ್ರಿ. ಆದ್ರೆ ನಾವು 4 ಮಂದಿ ಅಣ್ಣ ತಮ್ಮ ರೀ, ಎಲ್ಲಾರು ಇದ್ರಲ್ಲಿನೇ ಅದೇವಿ.
ಹಾಂ. ಹಾಂ.
ಅದಕ್ಕಾಗಿ ಒಂದ್ ಸ್ವಲ್ಪ ನಾವು ಪೇಲ ಮುಂಚೆ ಹೇಳ್ಬೇಕಂದ್ರೆ ನಾವು ಭಾಳ ಕಷ್ಟ, ಭಾಳ ಅಂದ್ರೆ ಭಾಳ ಕಷ್ಟ ಇದ್ದು.
ಹಾಂ.
ಆದ್ರೆ ಇದೊಂದ್ ಸ್ವಲ್ಪ ನಮ್ದು ಕೈ ಎತ್ತಿ ಹಿಡ್ದೈತಿ ಇಷ್ಟ.
ಹಾಂ ಹಾಂ. ಇಲ್ಲಿ ಎಷ್ಟು ಶೋ ಪ್ಲಾಂಟ್ಗಳು ತಯಾರು ಮಾಡ್ತಾರೆ ಸರ್?
ಒಂದ್ 16ರಿಂದ 17,000 ಹೊರಾಟಿ ಇದೆ.
16-17 ಸಾವಿರ ವೆರೈಟಿ. ಹಾಂ ಹಾಂ.
17,000 ಹೊರಾಟಿ ಇದೆ.
ಎಲ್ಲ ಗಾರ್ಡನ್ ಸಂಬಂಧಪಟ್ಟಂತ ಸಸ್ಯಗಳನ್ನ ತಯಾರು ಮಾಡ್ತಾರೆ.
ಗಾರ್ಡನ್ ಸರ್ ಎಲ್ಲ ಇಂಡೋರ್ ಔಟ್ಡೋರ್ ಎಲ್ಲ ವಾಸ್ತು ಪ್ಲಾಂಟ್ ಇದೆ.
ಹ್ಞೂ. ಹಾಂ.
ಇದರಲ್ಲಿ ಬಹಳ ಇದ್ರದನು ಇದೆ, ಅಂದ್ರೆ ಮಹತ್ವವಾದ ಗಿಡನೂ ಇದೆ, ಆಕ್ಸಿಜನ್ ಪ್ಲಾಂಟನು ಇದೆ.
ಹಾಂ. ಹ್ಞೂ.
ಅಲ್ಲಿ ಇಂಡೋರ್ ಔಟ್ಡೋರ್ ಮತ್ತೆ ಒಂದು ರೂಮ್ದಲ್ಲಿ ಒಂದು ಏನು ನಮಗ ಬದಲಾವಣೆನೂ ಕೊಡ್ತಿದ್ರಲ್ಲ.
ಹ್ಮ್.
ಸಸಿ ಅಂದ್ರೆ ಈಗ ಮೇನ್ ಅಂದ್ರೆ ಏನೈತಿ, ಪ್ಲಾಂಟೇಶನ್ ಜಾಸ್ತಿ ನಡೆದಿದೆ ಸರ್.
ಹಾಂ ಹಾಂ.
ಮನಿ ಒಳಗಡೆ ಯಾವ ತರ ಯಾವ್ದು ಅಂದ್ರೆ ವಾಸ್ತು ಇಲ್ಲದೆ ಯಾವ್ದು ಗಿಡ ಮನಿ ಮಾಡಾಕತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದಕ್ಕಾಗಿ ಒಂದ್ ಸ್ವಲ್ಪ ನಾವು ಏನ್ ಮಾಡಿದೀವಿ, ಈ ವಾಸ್ತು ಪ್ಲಾಂಟನ್ನು ಇಟ್ಕೊಂಡ್ವಿ.
ಹಾಂ ಹಾಂ. ಈ ಕೃಷಿ ಸಂಬಂಧಪಟ್ಟಂತ ತಮ್ಮ ಕಡೆ plants
ನಮ್ ಕಡೆ ಸಿಗ್ತದ್ರಿ ಅದು ಎಲ್ಲ ಸಿಗ್ತದೆ.
ಯಾವ ಸಸ್ಯ ಅದಾವ ರೀ?
ಎಲ್ಲ ಐತಿ. ಅರಸಿಗೆರೆ ಟಾಲ್ ಐತಿ, ತೆಂಗಿನ ಮರದಲ್ಲಿ ಅರಸಿಕೇರಿ, ಸಿಂಗಾಪುರಿ.
ಹಾಂ. ಹಾಂ. ಹಾಂ.
ಅದು ಡ್ರಾಪ್ ಹೊರಟಿ 3.5 ವರ್ಷದಲ್ಲಿ ಕಾಯಿ ಆಗ್ತದೆ.
ಹಾಂ.
ಮತ್ತ ಇದು ಅರಸಿಗೆರೆ ಟಾಲ್ ಇದೆ, ಇದು 5ರಿಂದ 6 ವರ್ಷಕ್ಕೆ ಕಾಯಿ ಆಗ್ತದೆ. ಒಂದ್ ಸ್ವಲ್ಪ ಹೈಟ್ ಹೋಗ್ತದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಮತ್ತು ಇನ್ನೂ ಒಂದಿದೆ ಕೋಮ್ಟಾ ಅಂತೇಳಿ, ಅದು ಅದೇ ತರ ಆಗ್ತದೆ.
ಹ್ಮ್. ಹ್ಮ್.
ಅದಂದ್ರೆ ಏನಾಕೈತ್ರಿ, ಹೈಟ್ ಜಾಸ್ತಿ ಆಗೋದ್ರಿಂದ ಕೃಷಿ ಮಾಡೋರಿಗೆ ರೈತರಿಗೆ ಕಷ್ಟ ಆಗ್ತಾ ಇದೆ.
ಸಮಸ್ಯೆ ಸಮಸ್ಯೆ ಆಗ್ತದೆ.
ಅಂದ್ರೆ ಈಗ ಜಾಸ್ತಿ ಹೈಟ್ ಆಗೋದ್ರಿಂದ ಮನುಷ್ಯರ ಲೇಬರ್ದಿಂದ ಬಹಳ ತ್ರಾಸ ಆಗ್ತೈತಿ.
ಹ್ಮ್. ಹ್ಮ್.
ಅದಕ್ಕಾಗಿ ಒಂದ್ ಸ್ವಲ್ಪ ಡ್ರಾಪ್ ಹೊರಟಿ ತೆಗದಾರ.
ಹ್ಮ್.
ನಾವೇನ್ ಮಾಡ್ತೀವಿ, ಒಂದ್ ಸ್ವಲ್ಪ ಇಲ್ಲಿ ರೆಡಿ ಮಾಡ್ತೀವಿ, ಮತ್ತ್ ಹಂಗೇನ್ರ ಆರ್ಡರ್ ಬೇಕಾದ್ರೆ ನಾವು ಹೊರಗಡೆದನ್ನು ತರಿಸಿ ಕೊಡ್ತೀವಿ, ಜನಕ್ಕೆ ಅನುಕೂಲ ಮಾಡಿ ಕೊಡ್ತೀವಿ.
ಹ್ಮ್ ಹ್ಮ್. ಹ್ಮ್. ಸರ್, ಮತ್ತೀಗ ಕೃಷಿ ಸಂಬಂಧಪಟ್ಟಂತ ತಾವೇನೋ ಆ್ಯಪಲ್ ಏನೋ ಮಾಡ್ಕೊಂಡು ಹಾಂ.
ಹಾ, ವಾಟರ್ ಆಪಲ್ನು ಇದೆ, ಅನ್ನ ಹೊರಟಿ ಅಂತಿದೆ.
ಹಾಂ.
ಅದು ಚಲೋ ಹೊಂಟಿದೆ ಸರ್.
ಹಾಂ.
ಏನು ಅಂದ್ರೆ ಈಗ ನಾವು ಕೊಟ್ಟಿದ್ದು ಗಿಡಗಳು ರೀ, ಯಾವುದು ಇದ ಬಂದಿಲ್ಲ.
ಹಾಂ.
ಅಂದ್ರೆ ಎಲ್ಲ ಗ್ರೀನ್ ಸಿಗ್ನಲ್ ಬಂದಿದೆ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಹಿಂಗು ಬೆಳೆದಿಲ್ಲ, ಹಿಂಗೇನು ಯಾವ ತರ ಇಲ್ಲ, ಚಲೋ ಬಂತಿದೆ.
ಹ್ಮ್ ಹ್ಮ್.
ಅಂದ್ರೆ ಈಗ ಯಾಕಂದ್ರೆ ಇದು ಗರ್ಮಿ ಟೈಮದಲ್ಲಿ ಈ ಕಡೆ ಎಲ್ಲ ಕೆಲವು ಜನಿಗೆ ಏನಾಗಿದೆ, ಏ ಆಪಲ್ ಬರಲ್ಲ, ಆಪಲ್ ಬರಲ್ಲ, ಅದೇನಿಲ್ಲ, ಈಗ ಎಲ್ಲ ಹೋಯ್ತದು.
ಹ್ಮ್. ಹ್ಮ್. ಹ್ಮ್.
ಈಗೇನಿದೆ <laughs> ಜಾಯಿಂಟ್ ಮಾಡ್ತಾ ಇದ್ದಾರೆ, ಕ್ರಾಸಿಂಗ್ ಮಾಡ್ತಿದೀವಲ್ಲ, ಅದ್ರಕ್ಕಿಂತಲೇ ಇಲ್ಲೆಲ್ಲ ಬೆಳೆ ಆಗ್ತದೆ.
ಹ್ಮ್. ಹಾಂ. ಹಾಂ.
ಅದು ಇದೆ. ಅಲ್ಲಿದು ಇದಿದೆ ಸರ್, ವಾಟರ್ ಆಪಲ್ ಇದೆ.
ಹ್ಮ್.
ವಾಟರ್ ಆಪಲ್ ಅಲ್ಲಿ ರೆಡ್ ವೈಟ್ ಎರಡು ಇದೆ.
ಹ್ಮ್.
ಅಲ್ಲಿ ಇದ ಇದೆ, ಸಾರಿ, ತೈವಾನ್ ಪಿಂಕ್, ತೈವಾನ್ ವೈಟ್, ಪೇರು ಇದೆ.
ಹ್ಮ್. ಹ್ಮ್.
ಅಲ್ಲಿದೆ ಜಿ ವಿಲಾಸನು ಪೇರು ಇದೆ.
ಹ್ಮ್.
ಅಲ್ಲಿದೆ ಸೀತಾಫಳು, ಎಲ್ಲ ತರಾನು ಇದೆ ನಮ್ಮ ಹತ್ರ.
ಹ್ಮ್. ಹಾಂ. ಈ ತಾವು ಈ
ಮತ್ತ ಹಂಗೆ ಜಾಸ್ತಿ ಕ್ವಾಂಟಿಟಿ ಬೇಕಾದ್ರೆ ನಾವು ಒಂದ್ ಸ್ವಲ್ಪ ಪ್ರೊಡಕ್ಷನ್ ಇಲ್ಲಿ ರೆಡಿ ಮಾಡಿದ್ರೆ, ಆರ್ಡರ್ ಕೊಟ್ಟಿದ್ರೆ ನಾವು ಮಾಡಿನೂ ಕೊಡ್ತೀವಿ.
ಹ್ಮ್. ಓಕೆ. ಈ ತಾವು ಇಲ್ಲಿ ನರ್ಸರಿ ಮಾಡ್ಕೊಂಡು ಸರ್, ಇಲ್ಲಿ ಸಾಕಷ್ಟು ವೆರೈಟಿ ತಾವು ಸಸಿಗಳು ಮಾಡಿದ್ರಿ ಇಲ್ಲಿ.
ಹಾ. ಹಾ.
ಖರ್ಚು ವೆಚ್ಚ ಹೆಂಗೆ ಸರ್?
ಖರ್ಚು ಜಾಸ್ತಿ ಐತ್ರಿ ಸರ್, ಇನ್ಕಮ್ ಕಮ್ಮಿ ಇದೆ.
ಹ್ಮ್.
ಆದ್ರೆ ಒಂದು ಹವಿ ನಮ್ದು ಬಡ್ಡಿದಿಂದ ಅಂದ್ರೆ ಒಂದು ನಮ್ಮ ತಲೆಯಲ್ಲಿ ಏನಿದೆ, ಏನೋ ಒಂದು ಹತ್ರ ಬೆಳಿಬೇಕು, ಎಲ್ಲರಿಗೂ ಅನುಕೂಲ ಮಾಡಿ ಕೊಡ್ಬೇಕು ಅನ್ನುವಂತ
ಹಾಂ. ಹ್ಮ್. ಅಂದ್ರೆ ಇನ್ನೊಂದು ಏನ್ ನರ್ಸರಿ ದುಡ್ಡು ಜಾಸ್ತಿ ಮಾಡುವಂತ ಒಬ್ಬೊಬ್ರು ತಲೆಯಾಗ ಇರ್ತೈತಿ.
ತಲೆಯಾಗ ಇರ್ತೈತ್ರಿ. ಆದ್ರ ಆ ತರ ನಾವ್ ಈ ತರ ಇನ್ ಮಟ್ಟ ಆಗಿಲ್ರಿ ಸರ್.
ಹಾಂ.
ಇನ್ ಮುಂದ್ ನೋಡ್ಬೇಕು, <laughs> ಆ ತರ ಆಗಿಲ್ಲ.
ಹಾಂ.
ಅಂದ್ರೆ ಏನಿದೆ ಅಂದ್ರೆ ಖರ್ಚು ಅಂದ್ರೆ ನಾವು ಸ್ವಂತ ದುಡ್ಡು ಮ್ಯಾಗ ನಾವು ಬೆಳೆದಾರ.
ಹಾಂ.
ಅದಕ್ಕಾಗಿ ನಮ್ಗ ಆ ತರ ಏನಿನ್ನ ಕೊಟ್ಟಿಲ್ರಿ ಸರ್.
ಹ್ಮ್.
ನೋಡ, ಆದ್ರೆ ಒಂದ್ ಏನೋ ಒಂದ್ ನಮ್ಮಿಂದ ಒಂದ್ ನಾಲ್ಕ್ ಮಂದಿ ಹೊಟ್ಟೆ ತುಂಬ್ಕೊಂತ ನಾವು ಅಷ್ಟೇ.
ಮತ್ತೆ ಯಾವ್ದು? ಇಷ್ಟ ತಮ್ಮ ತಮ್ಮ ಲೇಬರ್ ಎಷ್ಟು ಅದಾರ ಸರ್?
ಲೇಬರು ಸುಮಾರು ಒಂದ್ 23ರಿಂದ 30 ಜನ ಇದೆ ಡೈಲಿ ಸರ್, ಡೈಲಿ ಅಷ್ಟು ಜನ ಇರ್ತೀವಿ.
ಡೈಲಿ ಇರ್ತಾರೆ 23? ಹಾಂ. ಹಾಂ, ಒಂದು 23 ಜನಕ್ಕೆ ಒಂದು ಉದ್ಯೋಗ ಕೊಟ್ಟಿರಿ.
ಹೋಗಿ ಉದ್ಯೋಗ ಕೊಟ್ಟಿವಿ.
ಹ್ಞೂ ಹ್ಞೂ ಹ್ಞೂ. ಡೈಲಿ ಇಲ್ಲಿ ಪ್ಲಾಂಟೇಶನ್ ಮಾಡೋದು, ಗ್ರಾಫ್ಟಿಂಗ್ ಮಾಡೋದು.
ಹಾ, ಪ್ಲಾಂಟೇಶನ್ ಮಾಡೋದು, ಅದೇನೋ ಔಷಧಿ ಹೊಡಿ, ಇದ ಕತ್ತ ಗಿತ್ತ ಗೊಬ್ಬರ ಗಿಬ್ಬರ ಕಟ್ಟಾಕ, ನೀರ್ ಹೊಡಿಲಾಕ ಅಷ್ಟು ಜನ ಬೇಕಾಗ್ತದೆ.
ಹ್ಞೂ. ಹ್ಞೂ. ಪರೀಕ್ಷಕರೇ, ಇವರ ನರ್ಸರಿಲಿ ಯಾವ್ಯಾವ ಥರ ಸಸ್ಯಗಳು ಮತ್ತು ಒಂದು ತೆಂಗಿನ ಮರ ಒಂದಷ್ಟು ಹೇಳಿದ್ರಿ ನೀವು ಕೃಷಿ ಬಗ್ಗೆ, ಅವನಷ್ಟು ನೋಡ್ಕೊಂಬರ.
ಓಕೆ, ಹಾ ಬರ್ಲ.
ತಮ್ಮೊಂದು ಲಾಣು ಐತಿ, ಲಾಣು ನೋಡ್ಕೊಂಬರ ಬನ್ನಿ ಸರ್. ಯಾವ ಥರ ಅವರು ನರ್ಸರಿ ಸ್ಟಾರ್ಟ್ ಮಾಡ್ಯಾರು ಮತ್ತೆ ಇಲ್ಲಿ ಏನಿದೆ ನೋಡ್ಕೊಂಬರ ಬನ್ನಿ.
ಸಾಂಗ್ ಆಫ್ ಗ್ರೀನ್ ಅಂತ ಹೇಳಿದ್ದು ಇದು ನಮ್ಮ ಹತ್ರ ನಾವೇ ಪ್ರೊಡಕ್ಷನ್ ಮಾಡೋದು, ಇದು ನಾವೇ ರೆಡಿ ಮಾಡೋದು ಇಲ್ಲಿ. ಇದನ್ನೇನು ನಾವು ಹೊರಗಡೆಯಿಂದ ತರಿಸಲ್ಲ. ಇದು ಟೈಗರ್ ಮರಂಟ ಅಂತೇಳಿ ಸರ್. ಇದನ್ನ ನಾವು ಪ್ರೊಡಕ್ಷನ್ ಮಾಡ್ತೇವೆ, ಇಲ್ಲೇ ಸಿಗ್ತದೆ ಇದು. ನಾವೇ ರೆಡಿ ಮಾಡ್ತೇವೆ. ನಮ್ಮ ಕಡೆ ಅವಬಲೆ ಇದನ್ನೇ ಇದೆ. ಇದು ಒಂದು 2,000ರಿಂದ 3,000 ಈಗ ಸದ್ಯ ಸಸಿನೂ ಇದೆ. ನಾವು ಮತ್ತು ಬೇಕಾದ್ರೆ ನಾವು ಅನುಕೂಲ. ಇದು ಡ್ರ್ಯಾಕೋ ಡ್ರೆಸಿನ ಇಂಡಿಯನ್, ಇದು ಡ್ರ್ಯಾಕೋ ಡ್ರೆಸಿನ ಇಂಡಿಯನ್. ಇದು ನಮ್ಮಲ್ಲೇ ಇದನ್ನ ನಾವು ಇದ ಮಾಡ್ತೀವಿ. ಇದು ರಪೆಕ್ಸ್ ಫಾರ್ಮ್ ಅಂತ ಹೇಳಿ ಸರ್. ಇದಕ್ಕೂ ನಾವು ಏನ್ ಮಾಡ್ತೀವಿ, ಫಸ್ಟ್ ಒಂದು ಸಸಿ ಸರ್, ಸಸಿ ತಂದು ಇದರಲ್ಲಿ ಸುಮಾರು ಒಂದು 5ರಿಂದ 10 ಗಿಡ ರೆಡಿ ಮಾಡ್ತೀವಿ. ಒಂದು ಗಿಡದಲ್ಲಿ 5ರಿಂದ 10 ಗಿಡ ಒಂದು ಪ್ಲಾಂಟ್ದಲ್ಲಿ ರೆಡಿ ಆಯ್ತು ಅಂದ್ರೆ ಒಂದು ಸುಮಾರು ಒಂದೀಗ ನಮ್ಮಲ್ಲಿ 500 ಗಿಡ ಆಯ್ತಂದ್ರೆ ಅದು ಡಬಲ್ ಟಿಬಲ್ ಆಗಿ ಹೋಗ್ತದೆ. ಮತ್ತು ಇದು ಸ್ನೇಕ್ ಪ್ಲಾಂಟ್, ಇದು ಡ್ರಾಪ್ ವೆರೈಟಿ ಸ್ನೇಕ್ ಪ್ಲಾಂಟ್ ಗ್ರೀನಲ್ಲಿ. ಇದು ಗ್ರೀನ್ದಲ್ಲಿ ಇದ್ರೆ ಇದರಲ್ಲಿ ಏನ್ ಮಾಡ್ತೀವಿ ನಾವು, ಇದನ್ನೇ ಕಟ್ ಮಾಡಿ ಇದರಲ್ಲಿನ ರೆಡಿ ಮಾಡ್ತೀವಿ. ಇದು ಲಬ್ಬರ್ ಪ್ಲಾಂಟ್ ಅಂತೇಳಿ sir, pink rubber plant variegated. ಇದನ್ನು ನಾವಿಲ್ಲಿ ಇಲ್ಲೇ ಕ್ರಾಸಿಂಗ್ ಮಾಡಿ ಇಲ್ಲೇ ಬೆಳೆಸ್ತಂಥ ಗಿಡ ಇದು. ಇದನ್ನೇನು ಹೊರಗಡೆ ಎಲ್ಲ ನಾವು ಇದ ಮಾಡೋದಿಲ್ಲ. ಹೆಚ್ಚಾನ್ ಹೆಚ್ಚಂದ್ರೆ ನಮಗೆ ಗಿಡದಲ್ಲಿ ಅಂದ್ರೆ ಜಾಸ್ತಿ ಅಂದ್ರೆ ನಾವು ಇಲ್ಲೇ ಪ್ರೊಡಕ್ಷನ್ ಮಾಡಿ ನಾವು ಹೋಲ್ಸೇಲ್ ರೇಟದಲ್ಲಿ ಕೊಡೋದು. ಇದು ಹೊರಗಡೆಯಲ್ಲಿ ತಗೋಕ್ ಹೋದ್ರೆ ಸುಮಾರು 150ರಿಂದ 200 ಗಿಡ ಬರ್ತದೆ. ನಾವು ಹೋಲ್ಸೇಲ್ದಲ್ಲಿ ಇದು 60 ರೂಪಾಯಿ ಗಿಡ. ಇದು ಡಚ್ ರೋಸ್ ಅಂತ ಹೇಳಿ ಸರ್, ಡಚ್ ರೋಸ್ ಗುಲಾಬು. ಇದನ್ನು ನಾವು ಮದುವೆಯಲ್ಲಿ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಆದ್ರೆ ನಾವು ಇದನ್ನು ಯೂಸ್ ಮಾಡುವಂತ ಗಿಡ ಇದು ಸರ್. ಇದನ್ನು ನಾವು ಇಲ್ಲಿ ಸ್ವಂತನೇ ರೆಡಿ ಮಾಡ್ತೀವಿ. ಇದು ಮ್ಯಾಕ್ರೋ ಕಡ್ಡಿ ಸಿಗ್ತದ, ಅದನ್ನ ತಂದು ನಾವು ಇಲ್ಲಿ ರೆಡಿ ಮಾಡ್ತೀವಿ ಸರ್. ಇದು ಇದಾರೆ ಸರ್ ಗ್ಲ್ಯಾಡ್ಯುವಲ ಅಂದ್ರೆ ಇದು ಬುಕ್ಕೆದಲ್ಲಿ ಯೂಸ್ ಮಾಡುವಂತ ಗಿಡ. ಇದ್ರ ಹೂವು ಬುಕ್ಕೆದಲ್ಲಿ ಯೂಸ್ ಮಾಡ್ತಾರೆ. ವರ್ಷದಲ್ಲಿ 2 ಸೀಸನ್ ಇದ್ರ. ಈಗ ಒಂದು, ಇನ್ನು ಆಗಸ್ಟ್ ತಿಂಗಳದಾಗ ಒಮ್ಮೆ ಬರ್ತದೆ. ಇದನ್ನು ಇದ್ರ ಬೀಜ ಸಿಗ್ತದೆ ಸರ್. ಬೀಜ ತಂದು ನಾವು ಇದು ಪ್ರೊಡಕ್ಷನ್ ಮಾಡಿ ಅಂತ ಗಿಡ ಸರ್. ಇದು ಜಾಸ್ತಿ ದಿವ್ಸ ತಡೆಯಲ್ಲ, 2 ಸೀಸನ್ ಅಷ್ಟೇ ಸರ್. ಸರ್ ಇದು ಡಿಜೆ ಅಂತ ಹೇಳಿ, ಇದು ಹೆಂಗಿದೆ ಅಂದ್ರೆ ಇದು ಬುಕ್ಕೆದನ್ನು ಯೂಸ್ ಮಾಡ್ಬೋದು. ಮನೆಯಲ್ಲಿ ಒಂದು ಹವಿ ಅಂದ್ರೆ ಒಂದು ಶೋ ಮನಿ ಎದುರುಗಡೆ ಇಡ್ಬೋದ್ರಿ. ಇದ್ರಲ್ಲಿ ಇದು ಹೆಂಗಿದೆ ಅಂದ್ರೆ ಒಂದು ಪ್ಲಾಂಟ್ ತಂದು ಒಂದು ಸುಮಾರು 20ರಿಂದ 50 ಗಿಡ ಮಾಡ್ಬೋದು ಇದ್ರಲ್ಲಿ ಒಂದು ಪ್ಲಾಂಟ್ದಲ್ಲಿ. ಇದಕ್ಕೂ ಸಸಿ ಬಹಳ. ಇದು ಹೆಂಗಿದೆ, ಕೈಮ ಹೂವು. ಇದು 12 ತಿಂಗಳು ಹೂವು ಕೊಡ್ತದೆ ಸರ್. ಇದು ಮಸಾಲೆ ದಾಲ್ಚಿನ್ನಿ, ಇದು ಪುಲಾವು ಬಿರಿಯಾನಿ ಯಾವುದಕ್ಕೂ ಎಲ್ಲ ಯೂಸ್ ಮಾಡ್ಬೋದು ಸರ್. ಇದು ಗಿಡ ನಮ್ಮ ಹತ್ರ ಇದೆ, ಎಷ್ಟು ಬೇಕಾದಷ್ಟು ಸಿಗ್ತದೆ ನಮ್ಮ ಹತ್ರ.
ಇದು ಚಿಕ್ಕು ಸರ್. ಇದು ಕಾಲಿಪತ್ತ ಅಂತೇಳಿ. ಇದು ತಿನ್ಲಕ್ಕೆ ಸ್ವೀಟ್ ಭಾಳ. 1 ನಂಬರ್ ಗಿಡ ಇದೆ. ಮತ್ತು ಹೆಂಗಿದೆ ಇದು, ನಮ್ಮ ಹತ್ರ ವರ್ಷಕ್ಕೆ ಕಮ್ ಸೆ ಕಮ್ 4,000ದಿಂದ 5,000 ಮಾರ್ತೇನೆ ರೈತರು.
4,000 5,000 ಗಿಡಗಳು ಮಾಡ್ತಾರೆ, ಸಸಿಗಳು ಮಾಡ್ತಾರೆ.
ಹಾ, 4,000ದಿಂದ 5,000 ಗಿಡ ಇಲ್ಲಿ ಪ್ರೊಡಕ್ಷನ್ ಮಾಡ್ತೇನೆ ಸರ್.
ಹಾಂ ಹಾಂ.
ಮತ್ತು ಇದು ಕೃಷಿ ಮಾಡೋರಿಗೆ ಚಲೋ. ಮತ್ತು ಹೊಲದಲ್ಲಿನೂ ಮಾಡ್ಬೋದು, ಮನೆ ಹತ್ರನೂ ಒಂದ್ ಹಚ್ಚಿನೂ ನಾವು ಮನೆ ಹತ್ರ ಮಾಡ್ಕೋಬೋದು. ಮತ್ತು ಇದು ಹೆಂಗಿದೆ ಸರ್, ಇನ್ನೊಂದು ಹೇಳ್ಬೇಕಂದ್ರೆ ಇದು ಗ್ರಾಫ್ಟರ್ ಮಾಡಿದ್ದು ಸರ್. ಮತ್ತು ಇದು ಎತ್ತರಕ್ಕೆ ಹೋಗೋದಿಲ್ಲ. ಮತ್ತು ಇದು 18 ಇಂಚಿ ಪಾಟ್ದಲ್ಲಿ ಮನೆಯಲ್ಲಿನೂ ಮಾಡ್ಕೋಬೋದು ರೀ. ನೆಲಕ್ಕೂ ಜಮೀನ್ ಜಾಸ್ತಿ ಇದ್ರೆ ಮನೆ ಹತ್ರ ಅಲ್ಲಿನೂ ಮಾಡ್ಬೋದು ಸರ್. ಇದು ಆಲ್ ಪೈಸ್ ಅಂತ ಹೇಳ್ರಿ ಸರ್. ಇದು ನಾವು ಎಲ್ಲಕ್ಕೂ ಇದನ್ನ ಯೂಸ್ ಮಾಡ್ಬೋದು ಸರ್. ಮೇನವಾಗಿ ಅಂದ್ರೆ ಬಿರಿಯಾನಿಗಂತೂ ಭಾರಿ ಟೇಸ್ಟ್ ಸರ್. ಮತ್ತು ಇನ್ನೊಂದು ಏನಂದ್ರೆ ಪುಲಾವ್ದಲ್ಲಿ ಯೂಸ್ ಮಾಡ್ಬೋದು, ಸಾರದಲ್ಲಿ, ಸಾಂಬಾರದಲ್ಲಿ, ಪಲ್ಯದಲ್ಲಿ ಎಲ್ಲಕ್ಕೂ ಯೂಸ್ ಮಾಡ್ಬೋದು ಸರ್. ಇದನ್ನು ತಪ್ಪಲಾನು ತಗೊಂಡೆ ಒಣಸಿ ಪುಡಿ ಮಾಡಿನೂ ಮಾಡ್ಬೋದು ರೀ. ಡೈರೆಕ್ಟ್ ತಪ್ಪಲ ಒಣಸಿಕೆರನು ಹಾಕ್ಬೋದು ಸರ್. ಇದು ತೆಂಗಿನ ಸಸಿ ಸರ್. ಇದು ಅರಸೀಕೆರೆ ಟಾಲು. ಇದನ್ನು ಕೃಷಿಯಲ್ಲಿ ನಾಟಿ ಮಾಡ್ಬೇಕಾದ್ರೆ ಸರ್ 15ರಿಂದ 12 ಅಡಿಗೆ ಇದನ್ನು ಮಾಡ್ಬೋದು ಸರ್. ಇದು ಹೈಟ್ ಸ್ವಲ್ಪ ಜಾಸ್ತಿ ಹೋಗ್ತದೆ, ಆದ್ರೆ ತಿನ್ಲಕ್ಕ ಕೊಬ್ಬರಿ ಗಿಬ್ರಿ ಮಸ್ತ್ ಸರ್. ಇದು ಟೇಸ್ಟಿ ಸರ್. ಕೃಷಿ ಮಾಡುವಂತ ಅನುಕೂಲ ಮಾಡಿಕೊಡಕ್ 1 ನಂಬರ್ ಸರ್. ಇದು ಅಡಿಕೆ ಮರ ಸರ್. ಇದು ಸಾಗರ್ ಹೊರಾಟಿ. ಇದು ಮನೆಯಲ್ಲಿನೂ ಒಂದು ಎರಡು ಹಚ್ಕೋಬಹುದ್ರಿ. ಆದ್ರೆ ಹೊಲದಲ್ಲಿ ಕೃಷಿ ಮಾಡೋಕಂತೂ 1 ನಂಬರ್ ಸರ್. ಇದು 10 ಅಡಿಗೆ ಹಚ್ಚಿದ್ರು ಮತ್ತು ಯಾವ್ದ್ರ ಒಂದು ನಾವು ಹಣ್ಣಿಂದ ಅಪೇಕ್ಷೆ ಇರ್ತದ. ಒಂದೇ ಸಲ ಒಂದೇ ಮಾಡಿದ್ರು ಅದು ಸರಿಯಾಗಲ್ಲ. ಆದ್ರೆ ಒಂದು ಯೂಸ್ ಮಾಡಕಂತೂ ಇದು 1 ನಂಬರ್ ಸರ್. ಮತ್ತೆ ಅಡಿಕೆನೂ ವಜನನು ಚಲೋ ಬರ್ತದೆ ಸರ್. ಇದು ಸ್ಟಾರ್ ಫ್ರೂಟ್ ಅಂತ ಸರ್ ಗಿಡ. ಇದು ಗ್ರಾಫ್ಟ್ ರೀ. ಇದಕ್ಕೆ ನೋಡ್ರಿ, ಇದು ಸಸಿ ಎಷ್ಟೈತಿ ಮತ್ತೆ ಇದಕ್ಕೆ ಫಲ ಎಷ್ಟು ಕೊಟ್ಟಿದೆ ನೋಡಿ ಸರ್. ಇದು ಅವೈಲಬಲ್ ಇದೆ ನಮ್ಮ ಹತ್ರ, ಎಷ್ಟು ಬೇಕಾದಷ್ಟು ಕೊಡ್ಬೋದು. ಆದ್ರೆ ಏನೈತಿ, ಗಾಡಿದು ನಿಮ್ಮದೇ ಸರ್. ನಾವು ಗಿಡ ಏನು ಸಸಿ ತಗೊಂಡ್ರೆ ನೀವು ಗಾಡಿ ತಗೊಂಡ್ ಬಂದು ನೀವು ಒಯ್ಬೋದು ಸರ್. ಆ ಟ್ರಾನ್ಸ್ಫರ್ ನಮ್ದಿಲ್ಲ. ಆದ್ರೆ ಗಾಡಿ ಇಲ್ಲಿ ಅವೈಲಬಲ್ ಇದೆ, ಸಿಗ್ತಾವ. ನೀವು ಡೈರೆಕ್ಟ್ನು ಬಂದು ಇಲ್ಲೇ ಗಾಡಿ ಹೊಂದ್ಸ್ಕೊಂಡು ತಗೊಂಡು ಹೋಗ್ಬೋದು ಸರ್. ಇದು ಚೋತಾಪುರಿ ಅಂದ್ರೆ ಗೋವಾ ಮಾವಿನಕಾಯಿ ಅಂತಾರ ಒಬ್ರು, ಕೆಲವರು ಚೋತಾಪುರಿ ಅಂತಾರ. ಇದು ಹಸಿದನು ತಿನ್ಬೋದು, ಹಣ್ಣು ಮಾಡಿದನು ತಿನ್ಬೋದು ಅಂತ ಗಿಡ ರೀ. ಇದು ನಮ್ಮ ಹತ್ರ ಅವೈಲಬಲ್ ಇದೆ. ನೀವು ಆರ್ಡರ್ ಮಾಡಿದ್ರೆ ನಾವು ತಂದುನು ಮತ್ತೆ ನಮ್ಮ ಕಡೆ ಇಲ್ದ್ರೆ ನಮ್ಮ ಬಾಜು ಆಜು ಬಾಜುಕ್ ಇದ್ರ ಕಡೆ ನಾವು ಟ್ರಾನ್ಸ್ಫರ್ ಮಾಡ್ತೇವೆ ಸರ್.
ಲಾನ್ ಬಿಲ್ಡರ್ ಇರಲಿ, ಈ ಲಾನ್ದಲ್ಲಿ ವೆರೈಟಿ ಇರ್ತೈತೆ ಅಥವಾ ಒಂದೇ ವೆರೈಟಿ ಐತಿ ಸರ್?
ಸರ್, 3 ವೆರೈಟಿ ಇದೆ ಇದರಲ್ಲಿ.
ಹಾಂ ಹಾಂ
ಮೆಕ್ಸಿಕನ್ 1, ಮೆಕ್ಸಿಕನ್ ಜಂಪಿಂಗ್ ಮತ್ತು ಬರ್ಮೋಡ ಅಂತೇಳಿ 3 ಇದೆ.
ಹಾಂ ಹಾಂ ಸರ್.
ನಮ್ಮ ಹತ್ರ ಮೆಕ್ಸಿಕನ್ ಜಂಪಿಂಗ್ ಲಾನ್ ಅಂತಿದೆ.
ಹಾಂ ಸರ್.
ಮೆಕ್ಸಿಕನ್ ಜಂಪಿಂಗ್ ನಾಗ ಇದು ಹೆಂಗಿದೆ, ಮನಿ ಹತ್ರನೂ ಗಾರ್ಡನ್ ಮಾಡಿದ್ರೆ ಲಗ್ನದಲ್ಲಿ ಲಗ್ನದ ನಾವು ಮಂಟಪದನು ಕಾರ್ಯಾಲಯ ಇರ್ತಲ್ಲ, ಅದರಲ್ಲಿನೂ ಹಾಕ್ಬೋದು.
ಹ್ಞೂ ಹಾಂ ಹ್ಞೂ ಹ್ಞೂ
ಇದು ಆ 24 ಅವರ್ಸ್ ಗ್ರೀನ್ ಇರ್ತದೆ.
ಹಾಂ
ಇದು ಒಂದು ಮಂದಿಗೆ ಬಂದಂತ ಒಂದು ಫೋಟೋ ಸೆಲ್ಫಿ ಆಗ್ಲಿ ಏನೋ ಒಂದು ಮಾಡಕ್ ಇದು ಅನುಕೂಲ.
ಹಾಂ ಫೋಟೋ ಶೂಟಿಂಗ್ ಅದೆಲ್ಲ ಒಳ್ಳೆ.
ಒಳ್ಳೆ ಬರ್ತದೆ ಸರ್.
ಹಾಂ ಹಾಂ.
ಇದು ಒಂದು ಅನುಕೂಲ ಸರ್. ಮತ್ತೆ ಇದು ಸ್ಕ್ವೇರ್ ಫುಟ್ ಮ್ಯಾಗ ನಮ್ಮ ಕಡೆ ಸಿಗುತ್ತೆ.
ಸ್ಕ್ವೇರ್ ಫೀಟ್ ಕೊಡ್ತಾರೆ.
ಹಾ, ಅದು ಟೋಟಲ್ ನಮ್ಮ ಕಡೆ 5ರಿಂದ 6 ಲಕ್ಷ ಸ್ಕ್ವೇರ್ ಫುಟ್ ನಮ್ಮ ಕಡೆ ಇದೆ.
ಹಾಂ. ಈ ಸರ್, ಇದು ಲಾನ್ದು ಜಾಗ ಎಷ್ಟೈತಿ ಸರ್?
ಇದು ನಮ್ದು ಕಮ್ ಸೆ ಕಮ್ ಟೋಟಲ್ ನಮ್ದು ಇಲ್ಲಿದೆ 3.5 ಎಕರೆ ಇದೆ.
ಹ್ಮ್.
ಆದ್ರೆ ಇಲ್ಲಿ ನಾವು ಮತ್ತು ಕೆಲವು ಕಡೆ ಇಲ್ಲಿ ಮಾಡ್ಕೊಂಡಿವಿ ಸರ್.
ಹಾಂ, ಲಾನ್. ಹಾಂ.
ಹಾ, ಟೋಟಲ್ ನಮ್ಮ ಹತ್ರ ಇದೆ 17 ಎಕರೆ ಇದೆ.
17 ಲಾನ್ ಐತಿ.
ಲಾನ ಇದೆ.
ಹಾಂ.
ಮತ್ತು ನರ್ಸರಿದ್ ಬಂದು ಇದೊಂದು 2.5ರಿಂದ 3 ಎಕರೆ ಇದೆ.
ಹ್ಞೂ. ಸರ್, ಈಗ ಲಾನ್ ತಾವು ಸ್ಕ್ವೇರ್ ಫೀಟ್ ಕೊಡ್ತೀರಿ?
ಹಾ, ಸ್ಕ್ವೇರ್ ಫುಟ್ ಮ್ಯಾಗ ಸರ್.
ಹಾಂ ಹಾಂ ಸರ್, ಈಗ ಬಿಸ್ನೆಸ್ ಹೆಂಗೆ ಸರ್, ಹೆಂಗೆ? ಈಗ ಮತ್ತೆ ನಮ್ಮ ಏನೋ ರೈತರೊಬ್ಬರು ಏನೋ ಮಾಡ್ಕೊಬೇಕಂತಾರೆ, ಏನೋ ಒಂದು ವಿಚಾರಗಳು ಇರ್ತಾವ.
ಇದ್ರದಂದ್ರೆ ಹಾ, ವಿಚಾರದಂದ್ರೆ ಹೆಂಗೈತ್ರಿ, ಇದು ಒಂದ್ ಸ್ವಲ್ಪ ಫಸ್ಟ್ ಒಂದ್ ತ್ರಾಸ ಆಗ್ತೈತ್ರಿ.
ಹ್ಮ್.
ಆ ನಂತರ ಹೆಂಗಿದೆ, ಒಂದ್ ಸ್ವಲ್ಪ ಬೆಳಿತಾ ಬೆಳಿತಾ ಹೋಗ್ತೈತ್ರಿ. ಇದ್ರದ್ದು ಲಾನ್ ಮೂರ್ ಬರ್ತೈತ್ರಿ.
ಹ್ಮ್.
3 ತಿಂಗಳಿಗೆ ಮಾಡ್ಬೇಕಾಗ್ತದ, 2.5 ತಿಂಗಳಿಗೆ ಮಾಡ್ಬೇಕಾಗ್ತದೆ.
ಹ್ಮ್. ಹ್ಮ್.
ಅದ್ರದ್ದು ಯಾವ ನಾವು ತರ ಉಳಿಸ್ಕೋಬೇಕ್ರಿ.
ಹ್ಮ್.
ಈಗ ದುಡ್ಡು ಮಾಡ್ತೇನಂತ ಹೆವಿ ರೇಟ್ ಹಾಕಿ ನಾವು ಕೊಡಕ್ ಆಗಲ್ಲ.
ಹಾಂ ಹಾಂ ಹಾಂ.
ಅದನ್ನ ಮಾಡ್ಬಾರ್ದು ಸರ್. ಇದೊಂದು ನಮ್ದು ಆಗಿಂದಂದ್ರು ಮಾಡ್ಕೊಂತ ಬಂದೇವಿ.
ಹ್ಮ್.
ಆದ್ರ ನಾ ಇನ್ನಾದ್ರು ಅದೇ ತರನೇ ಇದ್ದೇನೆ ಸರ್.
ಹ್ಮ್ ಹ್ಮ್.
<laughs>
ಅಲ್ಲ, ಈಗ ಒಂದು ಈ ಲೋನ್ ಬಗ್ಗೆ ಅಂತಾರೆ, ಸಾಕಷ್ಟು ಲೋನ್ ಕೃಷಿ ಮಾಡೋದು ಸರ್ ಈಗ ಎಲ್ಲ ಕಡೆ ಇದಾರೆ ಈಗ.
ಹಾ ಸರ್.
ಈಗ ನೀವು ಮಾಡ್ಕೊಂಡಿದ್ದೀರಿ ಈಗ.
ಹಾ ಸರ್. ಹಾ ಸರ್.
ಏನೋ ಪ್ಲಾನ್ ಇರ್ತಾರೆ ರೈತರು, ಚೆನ್ನಾಗಿ ಪಾಳ್ ಬಿದ್ದ ಭೂಮಿ ಇರ್ತೈತೆ, ಅಲ್ಲಿ ಏನೂ ಬರೋದಿಲ್ಲ ಅಂತ ಏನೋ ಸ್ವಲ್ಪ ಇಂಥ ಲಾನ್ ಮಾಡ್ಕೊಂಡು.
ಹಾ ಹಾ ಸರ್. ಇದಕ್ಕಂದ್ರೆ ಏನೈತಿ ಸರ್, ನೀರ್ ಜಾಸ್ತಿ ಬೇಕು.
ನೀರು ಜಾಸ್ತಿ ಬೇಕು.
ನೀರ್ ಜಾಸ್ತಿ ಬೇಕು. ಬೋರ ಅನುಕೂಲ ಇದ್ರೆ, ಒಂದು ಬಾವಡಿ ಅಷ್ಟ್ ಇದ್ದಿತ್ತಿದ್ರೆ ನಮಗೂ ಅನುಕೂಲ ಮಾಡ್ಬೋದು ಸರ್.
ಹಾಂ ಹಾಂ.
ಮತ್ ಯಾರಾಗ್ಲಿ ಸರ್, ಒಂದ್ ಸ್ವಲ್ಪ ನಾವು ಒಂದ್ ಸ್ವಲ್ಪ ಮುಂದ್ ಬರ್ಬೇಕಂತ ಹೇಳ್ಕಿರ್ ನಾವು ಮಾಡ್ತೇವೆ ಸರ್.
ಹ್ಮ್ ಹ್ಮ್ ಹ್ಮ್.
ಅದೊಂದ್ ನಮ್ದ ಹವ್ಯಾಸ ಇರ್ತೈತೆ. ಆ ತರ ನಾವು ಒಂದ್ ತರ ಮಾಡಿ.
ಅಂದ್ರೆ ನಿಮ್ಮ ಪ್ರಕಾರ ಈಗ ಒಂದು ನಾವೊಂದು ಮಾರ್ಕೆಟ್ನಾಗ ಹೆಸರು ಮಾಡೋದು ದುಡ್ಡು ತಾವು ಬರ್ತೈತಿ.
ಹಾ ಸರ್, ಫಸ್ಟ್ ನಾವು ರೊಕ್ಕ ಅಂತೇಳಿ ದುಡಿಬಾರ್ದು ಸರ್, ಯಾವ್ದು ಆಗ್ಲಿ.
ನಾವು ಹೆಸರು ಮಾಡ್ಕೋಬೇಕು.
ಹಾ, ನಮ್ದು ಫಸ್ಟ್ ಹೆಸರು ಬರ್ಬೇಕು.
ಆಟೋಮೆಟಿಕ್ ದುಡ್ಡು ತಾವಾಗೆ ಬರ್ತೈತಿ.
ಆಟೋಮೆಟಿಕ್ ದುಡ್ಡು ತಾವು ಬರ್ತದೆ. ನಮ್ದೊಂದು ಹವ್ಯಾಸ ಹೆಂಗೈತಿ ಸರ್.
ಹಾಂ ಹಾಂ ಹಾಂ. ಈ ತಮ್ಮ ಪುನಃ ಹೈವೇ ಟಚ್ ಇರುವಂತ ಒಂದು ನಿಮ್ಮ ನಾರೊಟಿ High tech nursery.
ಹಾ sir, nursery sir. Okay sir.
ಈಗಾಗಲೇ ತಾವು 5 ವರ್ಷ ಸ್ಟಾರ್ಟ್ ಮಾಡಿದ್ರಿ ಈಗ.
ಹಾ, 5 ವರ್ಷ ಸ್ಟಾರ್ಟ್ ಆಯ್ತು.
ಗ್ರಾಹಕರ ಎಷ್ಟು ಬರ್ತಾರೆ ಸರ್ ಇಲ್ಲಿ?
ಐತಿ ಸರ್, ಚಲೋ ಅದಾರ ಸರ್. ನಮಗ್ ತರ ಕಸ್ಟಮರ್ನು ಆ ತರ ನಾವು ಇಟ್ಕೊಂಡಿವಿ, ವರ್ಕರ್ಸ್ನು ಹಂಗ ಇಟ್ಟಿದೀವಿ.
ಗ್ರಾಹಕರ ನಿಮ್ಮ ಜೊತೆ ಹೆಂಗ್ ಒಡನಾಟ? ಹ್ಮ್.
ಏನೋ ಒಂದ್ ಕಸ್ಟಮರ್ ಬಂದ್ರ ಅವ್ರ ಕೇರ್ ಮಾಡುವಂತದ್ ನಾವು ಕೆಲಸ ಮಾಡ್ತೇವೆ ಸರ್.
ಹ್ಮ್ ಹ್ಮ್. ಒಟ್ಟು ಕಷ್ಟ ಗ್ರಾಹಕರು ತಮ್ಮ ಅಂತ ಬರ್ತಾರ.
ಹಾ, ಎಸ್ ಸರ್, ಬರ್ತಾರ ಸರ್, ರೈತರು ಬರ್ತಾರ.
ಒಂದು ಒಂದು ಪ್ರೀತಿ ವಿಶ್ವಾಸದಾಗ ಏನೋ ನಮ್ ಬಂದದಕ್ಕೆ ಒಂದು ಸಸಿ ಸಿಗ್ತೈತಿ.
ಎಸ್ ಎಸ್ ಸರ್, ಯಾರು ಬಂದ್ರು ಸರ್ ಒಳಗ್ರಿ ಹಂಗಂತೂ ಹೋಗಕ್ ಸಾಧ್ಯ ಇಲ್ಲ.
ಒಂದ್ ಸಸಿ ತಗೊಂಡ್ಬಿಡ್ತಾರೆ.
ಒಂದ್ ಸಸಿ ತಗೊಂಡು ಹೋಯ್ತು
ಒಟ್ಟು ತಮ್ಮ ಗಾರ್ಡನ್ ಬೇಕಂತ ಸಸಿಗಳು.
ಬೇಕಂತ ತಮ್ಮ ಮನಿಗೆ ಯಾವ್ದು ಯೂಸ್ ಆಗ್ತದ, ನಮ್ಮ ಮನೆಯಲ್ಲಿ ಈ ಗಿಡ ಇಲ್ಲ, ನಮ್ಗೆ ಮನೆಯಲ್ಲಿ ಈ ಸಸಿ ಇಲ್ಲ, ಆ ಗಿಡ ಅವ್ರು ತಗೊಂಡ್ ಹೋಯ್ತಾರ ಸರ್.
ಹ್ಮ್. ಅಂದ್ರೆ ಆಕ್ಚುಲಿ ಸ್ವಲ್ಪ ಮನಿ ಮುಂದೆ ಸ್ಪೇಸ್ ಇದ್ದವ್ರ ಗಾರ್ಡನ್ ಮಾಡ್ಕೋಬೇಕಾಕೈತಿ.
ಹಾ ಸರ್, ಪೇಶ್ ಇಲ್ದ್ರ ಇವಾಗ ಏನಾಗಿದ್ರೆ 30-40 ಜಾಗ ಸರ್.
ಹಾಂ.
ಈಗೆಲ್ಲ ಔಟ್ಡೋರ್ ಜಾಸ್ತಿ ಕಮ್ಮಿ ಸರ್, ಇಂಡೋರ್ ಜಾಸ್ತಿ ನಡ್ದದ.
ಹ್ಮ್
ಆ ತರ ಒಂದು ಸಸಿ ನಾವು ಇಟ್ಕೊಂಡಿವಿ ಸರ್.
ಹ್ಮ್. ಈಗ ನಿಮ್ಮ ನರ್ಸರಿಗೆ ಯಾರಿಗೊಬ್ಬರು ಬೇಕಾಯ್ತು ಅಥವಾ ಕಾಂಟ್ಯಾಕ್ಟ್ ಮಾಡಿ ಟ್ರಾನ್ಸ್ಪೋರ್ಟ್ ಯಾವ ಥರ ಈಗ ಬೇರೆ ಕಡೆಯಿಂದ, ಬೇರೆ ಡಿಸ್ಟಿಕ್ ಇಂದ ಅವ್ರಿಗೇನೋ ಕಾಲ್ ಮಾಡ್ರಿ, ಏನು ಕಳ್ಸುವಂತ ವ್ಯವಸ್ಥೆ ಮಾಡ್ತಾರೆ?
ಹ್ಮ್. ನಾವು ಬಾಗಲಕೋಟೆ ಮಟನು ಕಳ್ಸಿವ್ರಿ ಸರ್. ಎಲ್ಲ ಇದ ಇಲ್ಲಿ ಅವೈಲಬಲ್ ಇದೆ ಸರ್, ನಮ್ಮ ಹತ್ರ ಇದೆ.
ಹಾಂ ಹಾಂ.
ಅಂದ್ರೆ ಏನಿದೆ ಅಂದ್ರೆ ಇಲ್ಲಿ ಪಕ್ಕದಲ್ಲಿ ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಇದೆ.
ಹಾಂ.
ಅಲ್ಲಿ ಎಲ್ಲ ಸ್ಟ್ಯಾಂಡು ಗಾಡಿ ಗಿಡಿ ಎಲ್ಲ ಟಾಟಾ ಎಸ್ ಇವೆಲ್ಲ ಸಿಗ್ತಾವ.
ಹಾಂ. ಹಾಂ. ಹಾಂ.
ಬಡ ದೋಸ್ತ್ ಮಟ್ಟ ದೊಡ್ಡ ಗಾಡಿಗಳು ಸಿಗ್ತಾವ.
ಹ್ಮ್.
ಐಸರ್ ಮಟನು ಗಾಡಿನ ತುಂಬಿ ಕಳ್ಸಿವಿ ಸರ್.
ನೋಡಿ ವೀಕ್ಷಕರೇ, ಇದು ಬೆಳಗಾವಿ ನಗರಕ್ಕೆ ಹತ್ತಿರ ಇರುವಂತ ಒಂದು ಇದು ನ್ಯಾರೋಟಿ ಹೈಟೆಕ್ ನರ್ಸರಿ. ಇಲ್ಲಿ ನಿಮ್ಮ ಮನೆ ಗಾರ್ಡನ್ ಬೇಕಂತ ಎಲ್ಲ ಸಸಿಗಳು ಸಿಗ್ತಾವೆ ಇಲ್ಲಿ. ನಿಮ್ಮ ಗಾರ್ಡನ್ ಪ್ಲಾನ್ ಮಾಡ್ಕೊಳ್ಬೇಕು, ನಿಮ್ಮ ಮನೆ ಮುಂದೆ ಒಂದು ಗಾರ್ಡನ್ ಆಗಲಿ, ಲಾನ್ ಆಗಲಿ, ಈ ತರ ಎಲ್ಲ ಸಿಗುವಂತ ಒಂದು ನರ್ಸರಿ ಇದು. ನಿಮಗೆ ಸಸಿಗಳು ಏನಾದ್ರು ಬೇಕಾದ್ರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ನೀವು ತೆಗೆದುಕೊಂಡು ತಮ್ಮ ಮನೆ ಮುಂದೆ ಗಾರ್ಡನ್ ಮಾಡ್ಕೋಬಹುದು ಅಥವಾ ಟ್ರಾನ್ಸ್ಪೋರ್ಟೇಷನ್ ಇಲ್ಲಿ ಒಂದಷ್ಟು ಸಾರಿಗೆ ವ್ಯವಸ್ಥೆನೂ ಇದೆ ಅಂತ ಹೇಳ್ತಾರೆ ಸರ್ ನಿಮಗೆ.
ಎಸ್ ಸರ್. ಇದೆ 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 ಸರ್, ಇದೆ ಇದೆ.
ಅಷ್ಟೇ. ನಮ್ಮ ಗ್ರಾಹಕರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ನಮಸ್ಕಾರ ಸರ್, ನಮ್ಮದು ಇಷ್ಟೇ. ಏನೋ ಒಂದು ಗಿಡ ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ನಾವು ಅದನ್ನ ಒಪ್ಸುವಂತ ನಮ್ಗೆ ಕರ್ತೇವ. ಮತ್ತ ಹಂಗೇನ್ರ ಜಾಸ್ತಿ ಬೇಕಾಯ್ದ್ರಪ್ಪ ಅಂತಂದ್ರ ಇಲ್ಲಿ ಗಾಡಿಗಳು ಸಿಗ್ತಾವ, ನಿಮ್ ಫೋನ್ ನಂಬರ್ ಕೊಡಿ, ಟ್ರಾನ್ಸ್ಫರ್ ಮಾಡಿ ನಾವು ಕೊಡ್ತೀವಿ ಸರ್.
ಇಷ್ಟ ತಗೊಂಡು ಒಳ್ಳೆ ಮಾಹಿತಿ ಕೊಡ್ತಾರೆ. ತಮ್ಮ.
ಸರ್.